Amruta TV Karnataka news ಚಾನೆಲ್ಗೆ ಸ್ವಾಗತ.
ನೂತನ ದೇವಸ್ಥಾನ ಕಟ್ಟಡದ ಭೂಮಿ ಪೂಜೆ ಸಮಾರಂಭ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಗುಳೇದಗುಡ್ಡ ಇವರಿಂದ ಇಂದು ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಕಲಿಯುಗದ ವರದ ಶ್ರೀ ಧರ್ಮಶಾಸ್ತ್ರ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಕಟ್ಟಡದ ಭೂಮಿ ಪೂಜೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ತಾಂಡೂರ್, ಮಲ್ಲಿಕಾರ್ಜುನ ಬನ್ನಿ, ಚಂದ್ರಶೇಖರ ಪಟ್ಟಣಶೆಟ್ಟಿ, ಮಲ್ಲಿಕಾರ್ಜುನ ಹುನಗುಂದ, ರಾಮಣ್ಣ ರೂಡಗಿ, ಭಗತ್ ಹುನ್ನೂರು, ರಾಘವೇಂದ್ರ ಪತ್ತಾರ, ನಿಂಗಪ್ಪ ಎಣ್ಣಿ, ಶಂಕರ್ ಕಟಿಗೇರಿ, ಮುಬಾರಕ್, ಜ್ಯೋತಿ ಗೋವನಕೊಪ್ಪ ಅಧ್ಯಕ್ಷರು ಪುರಸಭೆ ಗುಳೇದಗುಡ್ಡ ಹಾಗೂ ಮಲ್ಲೇಶ ಕಲಾಲ ಮತ್ತು ಪ್ರತಿ ವರ್ಷ ಮಾಲೆ ಧರಿಸುವ ಅಯ್ಯಪ್ಪ ಸ್ವಾಮಿ ಭಕ್ತರು ಮತ್ತು ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು.
ಪುರಾಣಿಕರು, I A S ಅಧಿಕಾರಿಗಳು, ಅಂತ ಅಧಿಕಾರಿಗಳು ಕೂಡ ಕವಿಯಾಗಿ, ಬರಹಗಾರರಾಗಿ ಮೊದಲು ಮಾನವರಾಗುತ್ತಕ್ಕಂಥ ಕವಿತೆಯನ್ನು ಬರೆದಾಗ ನನಗೆ ಅನಿಸ್ತು, ಒಬ್ಬ ಕವಿ ಸಮಾಜದ ದಿಕ್ಕನ್ನೇ ಬದಲಿಸತಕ್ಕಂಥ ಈ ಹಾಡು ನೋಡಿದರೆ ಇಲ್ಲಿ ನೆರೆದವರಷ್ಟೇ ಅಲ್ಲ, ಅದನ್ನು ಓದಿದವರು ಕೂಡ ಮನುಷ್ಯರಾಗಬೇಕು ಅಂತಕ್ಕಂಥ ಭಾವನೆ ಬರ್ತದೆ.
ಎಲ್ಲ ಪರಮ ಪೂಜ್ಯ ನಮ್ಮ ನೆಚ್ಚಿನ ಗುರುಸ್ವಾಮಿಗಳಿಗೆ ಪ್ರಥಮವಾಗಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಇವತ್ತಿನ ಈ ಒಂದು ಗುಳೇದಗುಡ್ಡ ತಾಲೂಕಿನ ಇತಿಹಾಸದಲ್ಲಿ ಸುವರ್ಣಾಕ್ಷರ ಸುವರ್ಣಾಕ್ಷರದಲ್ಲಿ ಬರೆಯುವಂತ ದಿವಸ ಇದು. ಪ್ರಥಮವಾಗಿ ಸುಮಾರು ಮೂವತ್ತೆರಡು ಮೂವತ್ಮೂರು ವರ್ಷಗಳಿಂದ ಗುಳೇಗುಡ್ಡದಲ್ಲಿ ಸತತವಾಗಿ ಮಾಲಾಧಾರಣೆ ಮಾಡುತ್ತಾ ಸ್ವಾಮಿಯ ಶ್ರದ್ಧಾ ಕೇಂದ್ರವಾಗಿ.
ವರದಿ ವೀರೇಶ್ ಎಸ್ ವಸ್ತ್ರದ, ತಾಲೂಕು ವರದಿಗಾರರು.
Amruta TV Karnataka news ಚಾನೆಲ್ಗೆ ಸ್ವಾಗತ.